ವಾದಿ ಮಾಡ್ಲಕ್ ನಿಂತೈತಿ ಅಂದ್ರ ಕುಸ್ತಿ ಪಳ್ಯಾಗ ಒಂದು ಅವ್ರದ್ರ ಗಚ್ಚಾಗಿರ್ಬೇಕು, ಒಂದು ನಮ್ಮದ್ರ ಗಚ್ಚಾಗಿರ್ಬೇಕು.
ಹೇ ಹೌದು ಹೌದಲ್ಲ ತಂಗಿ.
ಅದಕ್ಕೆಪ್ಪ ಎಲ್ಲ ಕಡೆ ಹಾಡಿಕೆ ಮಾಡೋದು ಬೇರೆ, ಈ ಅಥಣಿ ತಾಲೂಕದಾಗ ಹಾಡಿಕೆ ಮಾಡೋದು ಬೇರೆಯಪ್ಪ.
ಹಾ ಹೇ
6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನಿಷತ್ತುಗಳು ಓದಿದವ್ರಿಗೆ ಸಹಿತ ದೇವ್ರ ಸಿಕ್ಕಿಲ್ಲ.
ಹೌದು ಹೌದು. ಸಿಕ್ಕಿಲ್ಲ ಸಿಕ್ಕಿಲ್ಲ.
ಅವ ದೇವ್ರ ಅದಾನ ಅಂತಂದ್ರೆ ಇದು ಹಾಲಳ್ಳಿ ಊರಾಗ ಕೈಯಾಗ ಹಿಡಿದು ತೋರ್ಸ್ರಿ ಅವ ಪರಮಾತ್ಮ.
ಹಾ ಬೇಗಲ ಏನು ಕೈ ಅದಾವ ಕಾಲದಾವ ಏನದಾವ ಅವನ್ ಬಲಿ.
ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡ ದ್ವೈತದಾನೋ ಏನ ಕೈಯ ಕಾಲ ಅವಂಗದಾವೋ ಏನ್ ಇಲ್ಲೋ, ಏನ ಕರ್ಗದಾನೋ ಬೆಳ್ಳಗದಾನೋ ಕೆಂಪಗದಾನೋ ಹಸಿರದಾನೋ, ಯಾವಂಗ ಕಂಡಾನ ಏನು ಮುಣಸ್ಯಾನ ಏನು ತಿನ್ಸ್ಯಾನ ಯಾರಿಗೆ ಭೇಟಿಯಾಗ್ಯಾನ?
ಹಾ ಹಾ ಕರೆಕ್ಟ್. ಏನು ಹಳದಿ ಅದಾನು ಬೇಕಲ್ಲ, ಬೇಕು ಬೇಕು ಬೇಕು.
ವಾದಿ ಮಾಡ್ಲಕ್ ನಿಂತೈತಿ ಅಂದ್ರ ಕುಸ್ತಿ ಪಳ್ಯಾಗ ಒಂದು ಅವ್ರದ್ರ ಗಚ್ಚಾಗಿರ್ಬೇಕು, ಒಂದು ನಮ್ಮದ್ರ ಗಚ್ಚಾಗಿರ್ಬೇಕು.
ಹೇ ಹೌದು ಹೌದಲ್ಲ ತಂಗಿ.
ಅದಕ್ಕೆಪ್ಪ ಎಲ್ಲ ಕಡೆ ಹಾಡಿಕೆ ಮಾಡೋದು ಬೇರೆ, ಈ ಅಥಣಿ ತಾಲೂಕದಾಗ ಹಾಡಿಕೆ ಮಾಡೋದು ಬೇರೆಯಪ್ಪ.
ಹಾ ಹೇ ಕರೆ ತಂಗಿ.
ಯಾಕಡೆ ಗೊಳ್ಳ ಗೊಚ್ಚ ಕಟ್ಟದ ಕಡೆ ಯಾಕಾಗ್ಲಕ್ ಬರ್ತೈತಿ, ಇಲ್ಲಿ ಹಂಗಿಲ್ಲ.
ಇಲ್ಲಿ ನಡೆಯಂಗಿಲ್ಲ ಅದು.
ಇಲ್ಲಿ ಮನೆಗೆ ಇಬ್ಬಿಬ್ರು ಶಾನ್ಯಾರ ಅದಾರ, ಡೋಳಿನ ಪದವ್ರು ಕೇಳ ಅದಕ್ಕೂ ತಯಾರ, ಭಜನಾದವ್ರನ್ನ ಕೇಳ ಅದಕ್ಕೂ ತಯಾರ, ಪಾರಿಜಾತ ಕೇಳ ಅದಕ್ಕೂ ತಯಾರ.
ಶಾಣ್ಯರದ. ಹೌದು ಹೌದು ಹೌದಲ್ಲ, ಅದು ಗೊತ್ತ.
ಭಾಳ ಭಾಳ ಇಲ್ಲೇ ದೂರ ದಾಟಿದ್ರೆ ಅಥಣಿ ಬಿಟ್ಟು ಒಂದು 25 ಕಿಲೋಮೀಟರ್ ದಾಟಿದ್ರೆ ಬಾಳಿಗೆರೆ ಊರು ಅಪ್ಪಣ್ಣ ವಸ್ತಾರ ದೊಡ್ಡ ಕವಿಗಾರ ಊರಾಗಿ ಹೋಗ್ಯದಾರೆ ಅದು.
ಹಾ ಖರೆ ಖರೆ ಖರೆ.
ಹಂಗ ಶಾನ್ಯಾರ ಊರು ಬಂದೈತಿ.
ಹೌದು ಹೌದು.
ಅದಕ್ಕೆ ಹೇಳ್ತಾರೋ ಇವತ್ತು ಜ್ಞಾನದ ಕುಸ್ತಿ ಆಗ್ಬೇಕಾಗ್ಯದ, ಗದ್ದದ ಕುಸ್ತಿ ಆಗಬಾರ್ದು.
ಹಾ ಏ ಆಗ್ಬಾರ್ದಲ್ಲ.
ಅದಕ್ಕೆ ಹೇಳ್ತಾರೋ ಜ್ಞಾನಿಕೋ ಜ್ಞಾನಿ ಮಿಲಿತೋ ಬಾತ, ಗದ್ದೆಕೋ ಗದ್ದ ಮಿಲಿತೋ ಲಾತ.
ಏನಂತ? ದೋಲಾತ
ಜ್ಞಾನದ ಕುಸ್ತಿ ಆಗ್ಬೇಕು ವಿನಃ ಗದ್ದದ ಕುಸ್ತಿ ಆಗಿರಬಾರ್ದು.
ಆಗಿರ್ಬಾರ್ದು.
ಶಾನ್ಯದಾರಿ ಅವರು ಬಿ.
ಶಾಣೆ ಅದಾರ.
ಅದಕ್ಕೆ ಈಗೇನು ಹೇಳ್ತಾರೆ ಕವಿಗಳು?
ಏನಂತ ಹೇಳ್ತಾರ ತಂಗಿ?
ನಾವೇ ದುಡಿದು ನಾವೇ ಊಟ,
ಊಟ ಮಾಡುವಾರು. ಹೌದಲ್ಲ,
ಏ ನಿಮ್ಮ ದೇವರ ಪಾಲ ಏನ,
ಪಾಲೇನೈತಿ.
ಏ ನಮ್ಮ ಸುಖ ದುಃಖ ನಾವೇ ನೋಡ,
ನಾವ ನೋಡತೀವ ನಿಮ್ಮ ದೇವರ ಎಲ್ಲ ಮೋದಿ ಕುಂತ ಕೇಳಕೋತಿ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೆ ಕೂತ ಕೇಳಕೋತಿಯಾಗಿ.
ನಾವ ನೋಡತೀವ ನಿಮ್ಮ ದೇವರ ಎಲ್ಲ ಮೋದಿ ಕುಂತ ಕೇಳಕೋತಿ. ಹಾಗೆ ಆಗ ಹಾಗೆ ಆಗ ಹಾಗೆ.
ನೀನೇ ದೇವರ ಅಂತ ಯಾರ ಅರಿತಾರ, ನೀನೇ ದೇವ
ವಾರಂತ ಯಾರು ಅರ್ತಾರ ಹೇಳೋ, ವಾರಂತ ಯಾರು ಅರ್ತಾರ ಹೇಳೋ, ಯಾರು ಅರ್ತಾರ ಹೇಳೋ.
ಯಾರ ಅರಿತಾರ ಹೇಳು, ಯಾರ ಅರಿತಾರ, ನೀನೇ ದೇವರಂತ ಯಾರ ಅರಿತಾರ,
ಯಾರು ಅರಿತಾರೋ. ಹೌದುವಾ
ಏ ದೇವರನ್ನೋ ಮಾತ ಬ್ಯಾರೆ,
ಬ್ಯಾಟೈತಿ.
ಏ ದೇವರಿದ್ದರ ದೇವಿನ ಕಾರ್ಕ ಹಗಲಿ ಹೆಂಗ ಏನ ಉಣತತಿ ಹೆಂಗ ತಿರುಗತತಿ.
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡಿತೈತಿ, ಉಣತೈತಿ, ಹೆಂಗ ತಿರುಗತೈತಿ. ಆಗೆ ಆಗ ಆಗೆ ಆಗ ಆಗೆ.
ಏ ದೇವರಿದ್ದರ ದೇವಿನ ಕಾರ್ಖಾನೆ ಹಗಲಿ ಹೆಂಗ ಏನ ಉಣತೈತಿ ಹೆಂಗ ತಿರುಗತತಿ.
ಏನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡಿತೈತಿ, ಹೆಂಗ ತುಣತೈತಿ, ಹೆಂಗ ತಿರುಗತೈತಿ. ಆಗೆ ಆಗ ಹಾಗೆ ಆಗ ಆಗೆ.
ನಿನ್ನ ದೇವರಿದ್ದರ ಇರ್ಬೇಕು
ಇರಬೇಕು ಅಲ್ಲ ಮೂಲ್ಯಾಗ ಮೂಲ್ಯಾಗ ಇರ್ಬೇಕ ಮೂಲ್ಯಾಗ
ನಿಮ್ಮ ಹರದಾಸರ
ಕೋಲ್ಯಾಗ. ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರ ಹೊರಗ್ಯಾಕ ಬಂದು
ಬಂದು ಎಂತ ತುಟ್ಯಾಗ ತುಟ್ಯಾಗ ಬಂದು ತುಟ್ಯಾಗ
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ಪಟ್ಯಾಗ. ಹಾಗೆ ಆಗ ಹಾಗೆ ಆಗ ಹಾಗೆ.
ಇದರ ಉತ್ತರ ಕೊಡುವುದು
ಹೆಂಗಾಗಿತ್ತು ಲಟ್ಯಾಗ ಲಟ್ಯಾಗ ಮಜಿಮಾಳ ಲಟ್ಯಾಗ
ಕೆಳಗೇಡಿ ತಿರಕ ಸೋಟ್ಯಾಗ.
ಟ್ಯಾಗ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ನನಗ ಕೂನ ಇಲ್ಲೋ ನಿನ್ನ ದೇವ ನನಗ.
ನಿಮ್ಮ ದೇವರ ನನಗ ಕೋನ ಇಲ್ಲ ನಿಮ್ಮ ದೇವರ.
ಮೈಕ್ ನೆಟ್ಟಗೆ ಮಾಡಿಪ್ಪ ಅದನ್ನ.
ಆ ಹೇಳ್ರಿ.
ನಾವೇ ದುಡಿದು ನಾವೇ ಊಟ ಮಾಡುವುದು ನಿನ್ನ ದೇವರ ಪಾಲ ಏನೈತಿ?
ಖರೆ ಐತಲ್ಲ ತಂಗಿ.
ಇಲ್ಲಿ ಚತ್ಯಾನ ಹಾಡ್ಕಿ ಮಾಡಿದೀವಂದ್ರ ಸಂಜೆ ಮಾಡಿ ನಮ್ಮ ಪಗಾರ ಕೊಡ್ರಿ ಪಾತ ಮಾಲಕ್ ಕೇಳಕ ಮಾಲಕರಾಗ್ತೀವಿ.
ಹಾ,
ಯಾಕ?
ಹೌದು ಹೌದು, ದುಡಿಗೆ ಆಗೈತ್ರಲ್ಲ,
ದುಡಿಕೆ ಆಗೈತಿ, ದುಡಿಕೆ ಆದಲ್ಲೇ ಪಗಾರ ಕೇಳ್ತೀವ.
ಖರೆ ಐತಿ.
ನಾವು ದುಡಿದ ಬಳಕ ನಮಗ್ ಹೊಟ್ಟೆ ತುಂಬ ಅನ್ನ ಸಿಗ್ತಿತ್ತಂದ್ರ ನಿಮ್ಮ ದೇವ್ರ ಪಾಲು ಏನೈತಿ ಇದ್ರಾಗ?
ಆಹಾ, ಏನೂ ಇಲ್ಲ, ಏನೂ ಇಲ್ಲ.
ಹಾ, ಯಥಾಭಕ್ತಿ ತಥಾ ದೇವ, ಹೆಂಗ ದುಡಿಕೆ ಹೆಂಗ ಪಗಾರ.
ಹ್ಞೂ, ಸೋಮಕೊಂಡಿರ್ಬೇಕಾಗಿತ್ತಲ್ಲ ಅಲ್ಲೇ.
ಮತ್ತ ನಾವು ದುಡದ ಬಳಕ ನಮ್ಮ ಮನ್ಯಾಗಿನ ಒಲಿ ಹೊತ್ತಿದ್ವು ಅಂದ್ರ ಅವ ಎಲ್ಲಿದಾನ ಪರಮಾತ್ಮ?
ಹಾ ಹಾ ಹಾ, ಬೇಕಲ್ಲ.
ಹಾ, ಏ ನಾವು ದುಡ್ಡು ತಂದು ಹಾಕ್ಲತ್ತೇನು ಹೊಟ್ಟಿಗೆ?
ಇಲ್ಲ
ಇಲ್ಲ.
ಇಲ್ಲ,
ಕಾಯಕ ದೃಢದಿಂದ ದುಡಿದವನಿಗೆ ದುಡಿದಷ್ಟು ಕೂಲಿ, ದುಡಿಲಾರದ ಕಡಮೂರ್ಖನಿಗೆ ಬಿಡದಪ್ಪ ಯಮಝೋಲಿ.
ಹೌದು. ಹಾ, ದುಡಿಯಲಾರ ಕಡಮು ಬಿಡದೆ ಯಮನ ಜೋಲಿ. ಹೌದು ಹೌದಿವ.
ನಾನು ಅವ್ರಿಗೆ ಬಿಡಂಗಿಲ್ಲ, ಅದು ಬೇಕ ದುಡಿಬೇಕ.
ಏ ದುಡಿಬೇಕಾಗೈತಿ, ದುಡಿಬೇಕಲ್ಲ.
ಹಾ, ದುಡಿಬೇಕಾಗೈತಿ. ಕೈ ಕೆಸರಾದರೆ ಬಾಯಿ ಮೊಸರು.
ಹೌದು
ಹಂಗ ಪರಮಾತ್ಮ ಎಲ್ಲರಿಗೂ ಎಲ್ಲ ಕೊಡ್ತಿದ್ದ ತಿಳ್ಕೊನಿ.
ಹೌದು ಹೌದಲ್ಲ.
ಎಷ್ಟೋ ಮಂದಿ ಪಾಪ ಎಷ್ಟೋ ಗಟಾರದಂಡ್ಯಪ್ಪ ಬೇಡ್ಕೊಂಡು ತಿಲ್ಲಕ್ ಹತ್ಯಾವ.
ಹೇ, ಎಷ್ಟೋ ಮಂದಿ, ಭಾಳ ಮಂದಿ.
ಹಾ, ಮೈ ಮ್ಯಾಗ ನೆಟ್ಟಗ ಉಡ್ಲಾಕ ಕರಿಬಿಲ್ಲ.
ಹೌದು ಹೌದು ಹೌದಲ್ಲ.
ಹಾ, ಮತ್ತ ಅಂಥದ್ರೊಳಗೆ ದುಡ್ಕೊಂಡು ತಿರ್ಲಾರ್ದ ತುಕ ನಿರ್ವಾಹಿಲ್ಲ.
ಹೌದು. ಹಾ. ಇಲ್ಲ.
ಅಲ್ಲಿ ಎಲ್ಲಿ ಹೋಗ್ಯಾನ ಪರಮಾತ್ಮ?
ಹಾ, ಬೇಕಲ್ಲ.
ಹಾ, ಕೊಡಬೇಕಾಗಿತ್ತಲ್ಲ, ಕೇಳಾರ್ದ ಕೊಡಬೇಕಾಗಿತ್ತು ನೋಡು.
ವಿಚಾರ ಬೇಕ. ಕೊಡ್ಬೇಕಲ್ಲ.
ನಾವು ಪರಮಾತ್ಮ ಎಲ್ಲಿದಾನ ಕುಡ್ಲಾಕ ಬರಂಗಿಲ್ಲ ತಮ್ಮ ಜರ, ಇವುದ ಲೆಕ್ಕನ್ಯಾಗ ಹೇಳ್ರಿ ಜರ.
ಅವೇನ್ ಕೊಡ್ತಾರ ತಂಗಿ? ಹಾ, ಹಿಡ್ದೇವಲ್ಲ.
ಅದಕ್ಕೆ ಕೊಡವನ ಹತ್ಯಾಕ ಮೊದಲು ಏನ್ರಿ ಬೇಕ?
ಹೋ ಹೋ. ಹಾ, ಬೇಕಲ್ಲ.
ಹಾ, ಬರೇ ಒಂದು ಶೋರೂಮ್ ಗಾಡಿ ಖರೀದಿ ಮಾಡ್ಲಕ್ಕ ವಾದಿವಂದ್ರ ಹಿಂದಿನಿಂದ ಆಸ್ತಿ ಎಟ್ಟೈತಿ ಅದನ್ನ ಕೇಳ್ತಾರ ಅವ್ರು ಮೊದಲು.
ಹೌದು. ಹಾ, ಕೇಳ್ತಾರಲ್ಲ ಶೋರೂಮ್ದವರು.
ಗಾಡಿ ಕೊಡ್ಬೇಕಾದ್ರೂ ಹಂಗ ಕೊಡಂಗಿಲ್ಲ.
ಹಂಗ ಇಲ್ಲ.
ಹಾ, ನೀವು ಏನು ಹುಟಾಸ್ ಮಾಡ್ತೀರಿ ತಿಂಗಳಿಗೆ ನೀವು ಪಗಾರಿ ಎಟ್ಟ?
ಹೌದು. ಹೌದಾ?
ಭಾಳ ದೂರ ಬೇಡ, ನಾನಾ ಮಾಡಿ ಒಂದು ಕಾರ್ ಗಾಡಿ ತೊಗೊಂಡಾಗ ನನ್ನ ಕೇಳ್ಯಾರ ಅವ್ರು.
ಏನ್ ನಮ್ಮನ್ ತಗೊಂಡೇವಲ್ಲ.
ನೀರೇ ನೋಡ್ಲಾಕ ಹೆಣ್ಮಗಳದಿ 11 ಲಾಖದ್ರೆ ಕಾರ್ ಗಾಡಿ ಖರೀದಿ ಮಾಡ್ಲಾಕ ಬಂದು ಏನೈತಿ ನೀನು ಹುಟಾಸ್ ಅಂದ್ರ ಅವ್ರು.
ಹೌದು, ಅವಾಗ.
ಸುಮ್ಮ ಯೂಟ್ಯೂಬ್ ಚಾನೆಲ್ದಾಗ ತೆಗೆದು ತೋರ್ಸಂಟ್ಲಿ ಏನು ಅಡ್ಡಿಲ್ಲ ಒಯ್ ಬೈ ಅಂದ್ರ ಅವ್ರು ನಮಗೆ.
ಹೌದು ಹೌದಲ್ಲ.
ಹಾ, ನಮ್ಮದೊಂದು ಕಾಯಕ ತೋರಿಸಿದೀವು ಗಾಡಿ ಕೊಟ್ರಪ್ಪ.
ಹೌದು. ಕೊಟ್ಟಾರ.
ನಮ್ದು ಏನ್ರ ಒಂದು ಕಾಯಕ ತೋರಿಸನ್ಲೆ ಕೊಟ್ಟಾರ.
ಕೊಟ್ಟಾರಲ್ಲ.
ನಿನ್ನ ಪರಮಾತ್ಮ ಮತ್ತೊಬ್ಬರಿಗೆ ಕೊಡ್ಬೇಕಾದ್ರ ಕೊಡವನ ಹತ್ಯಾಕ ಐತೇನ?
ಹಾ.
ತನಗ ಮೈ ಮೇಲೆ ಹಾಕೋಲಕ್ಕ ಒಂದು ಬಟ್ ಅರಿವಿಲ್ಲ, ಸರದ ಕೂತನಂದ್ರ ಏನು ಜಾಗ ಇಲ್ಲ, ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ಹುಲಿ ಚರ್ಮ ಸುತ್ತಕೊಂಡು ಕುಂಡ್ರು ಪರಮಾತ್ಮ.
ಇಲ್ಲ. ಜಾಗ ಇಲ್ಲ. ಇಲ್ಲಲ್ಲ. ಹೌದು ಹೌದು.
ತನ್ನ ಮೈ ಮೇಲೆ ಹಾಕೋಲಕ್ಕ ತನಗೊಂದು ಬಟ್ ಅರಿವಿಲ್ಲ, ಮತ್ತೊಬ್ಬರಿಗೆ ನೀವೇನು ಕೊಡ್ತೀರಿ ಗಂಡ ದೇವರು?
ಇಲ್ಲ. ಹಾ, ಅಲ್ಲೇನು ಕೊಡ್ತಾರ? ಕೊಟ್ಟಿಲ್ಲ.
ಕೊಡ್ಲಾಕ ಬರಂಗಿಲ್ಲ.
ಬರದಿಲ್ಲ ಬರುದಿಲ್ಲ.
ಬೇಡುದಾಗದ ನಿಂದ ನೀಡೋದಾಗದ ನಂದ.
ಹಾ, ನಮ್ಮದೈತಲ್ಲ ನೀಡುದು.
ಬರೇ ಬೇಡುದಾಗದ ನಿಂದ, ನೀಡೋದಾಗದ ನಂದ.
ಖರೆ ಐತಲ್ಲ. ಖರೆ ಖರೆ ಖರೆ.
ಈಗ ನೋಡ್ರಿ ನೀವು, ಮನಿ ಮುಂದೆ ಒಬ್ಬ ಭಿಕ್ಷುಕ ಬಂದಿರ್ತಾನಿಪ್ಪ, ಕೈಯಾಗ ಒಂದು ಜೋಳಿಗೆ ಹಿಡ್ಕೊಂಡ ಯಾವ ಒಂದು ತುತ್ತ ಅನ್ನ ನೀಡಿರ್ತಾನವ.
ಹೆಂಗ್ರಿ? ಹಾ, ಬರ್ತಾರಲ್ಲ. ಹಾ, ಖರೆ ಐತಲ್ಲ.
ಯಪ್ಪ ನೀಡಿರ್ತಾನ.
ಇಲ್ಲ.
ಯಪ್ಪ ಅಂದ್ರ ಗಪ್ಪ ಕುಂಡ್ರದಾಗ್ತತಿ, ಜೋಳಿಗೆ ತುಂಬಂಗಿಲ್ಲ.
ತುಂಬಾಗಿಲ್ಲ ತುಂಬಾಗಿಲ್ಲ.
ಯವ್ವ ಅಂದ್ರ ನೋಡು ಹೊಟ್ಟೆ ತುಂಬ ಅನ್ನ ಸಿಗೋದು.
ಹೌದು ಹೌದಲ್ಲ ತಂಗಿ.
ಹಂಗ ಬೇಡುದಾಗದ ನಿಂದ ನೀಡುದಾಗದ ನಂದ.
ಹಾ, ಖರೆ ಐತಿ.
ಅದಕ್ಕೆ ಶಾನೆ ಭಾಳದಾರಿ ಅವರು ಬಿ ಹೇಳತ್ಯಾರ.
ಹೌದೇವ. ಹಾ, ಹೇಳ್ತಾನ್ರಲ್ಲ.
ಯಾಕಂದ್ರ ಅಲ್ಲಾನು ನೀನ, ಪರಮಾತ್ಮನು ನೀನ.
ಹಾ, ಹೌದು ಹೌದಲ್ಲ.
ಇದ್ರೊಳಗೆ ಜರ ಸಂಶಯ ಬರ್ತದ್ರಿಪ್ಪ.
ಹೆಂಗ್ರಿ ತಂಗಿ?
ಅಲ್ಲಾನು ಅವನ, ಪರಮಾತ್ಮನು ಅವನ, ಏಕಲ್ಲ ನಿಂದ ಲೋಕ ಆಗ್ಯದ.
ಹಾ ಹಾ. ಹಾ ಹಾ, ಇಲ್ಲಿಗೆ ಬರ್ತದ.
ಇಲ್ಲಿಗೆ ಬಂದಾರೆ ಸುದ್ದಿ.
ಆ, ಬಂದಾರ ಬಂದಾರ.
ಅಲ್ಲಾನು ನಾನಾದನಿ, ಪರಮಾತ್ಮನು ನಾನಾದನಿ ಅಂತ ಹೇಳ್ದಿ.
ಹಾ, ಹೇಳೇನ್ರಲ್ಲ.
ಮಾ ಅಲ್ಲಾನು ನೀನ ಇದ್ದಿ, ಪರಮಾತ್ಮನು ನೀನ ಇದ್ದಿ ಅಂದ್ರೆ ನಿಮ್ಮ ಇಬ್ಬರು ಒಳಗೆ ಜರ ಪೂಜೆ ಪರಕಾಗ್ಯಾವ ಯಾಕ, ಏನ್ ಕಾರಣಕ್ಕ?
ಹಾ, ಹೆಂಗ ಪರ್ಕಾಗ್ಯಾವ ಪೂಜಿ?
ಹಾ, ಅಲ್ಲನ ಪೂಜೆ ಮಾಡ್ಬೇಕಾದ್ರೆ ಅವನು ಪೂಜೆ ಬೇರೆ ರೀ.
ಪೂಜೆ ಹೆಂಗ್ ಪರ್ಕಾದವು? ಹೆಂಗ್ರಿ?
ಅವನ ಮೈ ಮ್ಯಾಗ ಒಂದು ಗಲೀಪ್ ಹಾಕಬೇಕ, ಊದಿ ಹಾಕಬೇಕ, ಗಂಟಿ ಬಡಿ ಹಂಗಿಲ್ಲ, ನವಲಿಗೆರೆ ಪುಚ್ಚ ತಗೊಂಡ ಮೈ ಮ್ಯಾಗ ಇಳಿಸಿ ಒಳಗೆ ಕರ್ಕೋತಾರೆ.
ಹೌದ್. ಹೌದಲ್ಲ. ಹೌದ್.
ಇದು ಅಲ್ಲನ ಪೂಜೆ.
ಹೌದು ಹೌದಲ್ಲ.
ಅದೇ ಪರಮಾತ್ಮನ ಪೂಜೆ ಮೂರು ಎಳೆ ಬಿಲ್ವ ಪತ್ರಿ ಬೇಕು, ಹಣಿ ಮ್ಯಾಲ ಮೂರು ಬಟ್ಟಿ ಬತ್ತಿ ಬೇಕು, ಉದ್ದ ನ್ಯಾಮ ಬೇಕ, ಮತ್ತು ಮೇಲಾಗಿ ಗಂಟಿ ಬೇಕು ಒಳಗೆ ಹೋಗ್ಬೇಕಾದ್ರೆ.
ಹೆಂಗ? ಬೇಕಲ್ಲ. ಬೇಕಲ್ಲ. ನಾಮ್ ಬೇಕಲ್ಲ. ಹಾ, ಹಾ, ಬಡದ ಹೋಗುದು.
ಹಾ, ಈ ಅಲ್ಲಾಗ ಯಾಕೆ ಗಂಟಿಲ್ಲ, ಪರಮಾತ್ಮ ಯಾಕೆ ಗಂಟೆ ಐತಿ?
ಹೌದು.
ಎರಡು ದೇವ್ರು ಒಂದದಾವಲ್ಲ ಇವು, ಗಂಡ ದೇವ್ರು ಎಲ್ಲ ಒಂದಲ್ಲ.
ಎರಡೂ ದೇವ್ರು ಒಂದಲ್ಲ. ಹೌದು ಹೌದಲ್ಲ.
ಏ ಕಲ್ಲಾನ ನೋಡು, ದೇವ್ರ ಇರಾವ ಒಬ್ಬನ, ನಾಮ ಹಲವು ಬಂದಾವಂದ್ರಿ.
ಹೌದು ಹೌದು. ಹೌದಲ್ಲ.
ಏನ ದೇವರಲ್ಲಿ ಬರಕಾಗೈತೋ, ಏನ ಭಕ್ತರ ಭಕ್ತಿ ಪರಕಾಗ್ಯಾವೋ, ಇವನ ಗುಡಿ ಒಳಗೆ ಹೋಗ್ಬೇಕಾದ್ರ ಗಂಟಿಲ್ಲ.
ಹಾ, ಇಲ್ಲಲ್ಲ.
ಈ ಪರಮಾತ್ಮನ ಗುಡಿ ಒಳಗೆ ಹೋಗ್ಬೇಕಾದ್ರ ಗಂಟಿ ಬೇಕ, ಮೂರು ಬಟ್ಟಿ ಬತ್ತಿ ಬೇಕ, ಹಣಿ ಮ್ಯಾಲ ಕೆಂಪು ಕುಂಕುಮ ಬೇಕ.
ಬೇಕಲ್ಲ. ಬೇಕಲ್ಲ. ಬೇಕ ತಂಗಿ.
ಅಲ್ಲಾಗಿಲ್ಲ, ಬರೇ ಊದ ಅಟ ಸಕ್ರಿ ಬಾನ ಮ್ಯಾಗ ಒಂದು ಗಲಿಪ ನವಲಗಿರಿ ಪೂಚ.
ಇಲ್ಲ ಇಲ್ಲ. ಹೌದು. ಹಾ. ಏ ಇಷ್ಟು ಬೇಕ.
ನಿನ್ನ ಪೂಜೆ ಯಾಕೆ ಹಿಂಗ, ಇವನ ಪೂಜೆ ಯಾಕೆ ಹಿಂಗ?
ಹಾ ಬರೋಬರಿಲ್ಲ.
ಶಾನ್ ಯಾಕಂದ್ರ ದೊಡ್ಡ ಕಲಾವಿದ್ರ ಕೇಳತ್ತೀವಿ ನಿಮ್ಮ ನಾವು.
ಏ ಬರೋಬರಿ.
ಏ ಕಲಾನದಿಂದ ಲೋಕ ಅಂದೆಲ್ಲ ಅಲ್ಲ ಒಬ್ಬನ ಇದ್ದಂದ್ರೆ ಒಂದೇ ಥರ ಪೂಜೆ ಆಗಬೇಕಾಗಿತ್ತು, ಪರ್ಕಾಗಿತ್ತಾವ ಪೂಜೆಗಳು.
ಹೌದಲ್ಲ. ಒಂದೇ. ಹೌದು ಹೌದು, ಫರಕ್ ಆದಲ್ಲ.
ಅವ ಏನು ಕಾರಣಕ್ಕಾಗ್ತಾವು, ಎಲ್ಲಿ ಹಿಡ್ಕೊಂಡು ಬಂದಾವು?
ಹೌದು. ಬಂದವು ಖರೆ ತಂಗಿ.
ದೇವರನ್ನು ಸ್ವಾರಸ್ಯ ಮಾರ್ಗದ
ಮಾರ ಮಾಮ. ಹೌದಲ್ಲ.
ಏ ಪೂರ್ಣ ಭಾವ ಯಾವ
ಯಾವ ಹೇಳ್ಯಾನ?
ಏ ದೇವರಿದ್ದ ನಮಗೇನ ಸ್ವಾರ್ಥ, ದೇವ್ರ ಧೈರ್ಯ ಗುಣ ಗೆಳತ ಇಂದ ಚಾತ್ಯಾನ.
ದೇವರ ಕೂಡ ಗೆಳತಾನ ಗೆಳತಾನ ಗೆಯಾಗ ಗೆಯಾಗ ಗೆಯ.
ಏ ದೇವರಿದ್ದ ನಮಗೇನ ಸ್ವಾರ್ಥಕ ಧೈರ್ಯ ಗುಣ ಇಂದ ಚಾತ್ಯಾನ.
ದೇವದೈರು ಗುಣ ಗೆಳತಾನ ಚಂತಾನ ಗೆಯಾಗ ಗೆಯಾಗ ಗೆಯ.
ಅತಿ ಪ್ರೇಮ ಅವ ಯಾರ ಮೇಲೆ
ಮ್ಯಾಲ ಇರತಾನೋ ಯಾರ ಮ್ಯಾಲ ಅದಾನ?
ಏ ತಿಳಿಸಿ ಹೇಳಬೇಕಪ್ಪ ನೀನ.
ಕಬನೇನ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲ, ದೇವರ ವಿಶ್ವಾಸ ನಮ ಈ ಗಂಡ ಹಾಡವ್ರ ವಿಶ್ವಾಸ.
ನಮಗ ಎಲ್ಲ ದೇವರ ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ ಗೆಯಾಗ ಗೆಯಾಗ ಗೆಯ.
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಿದ್ರ ವಿಶ್ವಾಸ ನಮಗೆ ಮುಂದ ಡಪ್ಪ ಬಾಡ್ಯಾವನ ವಿಶ್ವಾಸ ನಮಗೇನ.
ಎಲ್ಲರ ದೇವರ ವಿಶ್ವಾಸ ನಮಗೇನ, ಈ ಗಂಡಾಡೋರ್ ವಿಶ್ವಾಸ ನಮಗೇನ ಗೆಯಾಗ ಗೆಯಾಗ ಗೆಯ.
ಸುಳ್ಳ ದೇವ್ರ ದೇವ್ರ ಅಂತ ಸುಳ್ಳೆ ನೀನು ಈಗಕ್ಕೂ
ಅಜ್ಜ ಗೊಂತಿ ಕೇಳಕೊಂತ ಸುಳ್ಳ ನೀನು ಗೊಂತಿ
ಬಾಳಿ ಸರಸಿ ಬಡದೇವ ನಿಮ್ಮ
ನಿಮ್ಮ ನ್ಯಾತಿ ಆಗೆ ಆಗ ಆಗೆ ಆಗ
ನಿಮ್ಮ ದೇವರ ಬೆಳಕ ಬಾಳ
ಬಂದು ಹೇಳತೀರಿ ವಾತಿ ಹೇಳತೀರಿ ವಾತಿ
ಬಾಳ ದಿಮಾಕ ಮಾಡಿ ಮಾಡಿ
ಮಾಡಿ ಸಾತಿ ಆಗೆ ಆಗ ಆಗೆ ಆಗ ಆಗೆ.
ಕಂದ ಕಾಶಿಮಾನ ಅನಂತ ವಂದನೆಗಳು
ಅನಂತ ವಂದನೆಗಳು. ಹೌದುವ.
ಸವಾಲ್ ಮಾಡಿ ನಿನ್ನ ಕೇಳ
ಕೇಳ್ಯಾರ ಯಾವ ಬಾಡನ ಮಗ ಹಡದಾನವ ಹೇಳ ಅವ್ರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ ಹಾಗೆ ಆಗ ಹಾಗೆ ಆಗ ಹಾಗೆ.
ಹಡದಾನ ಅಜ್ಜನ ಹೆಸರ
ಆ
ಕ್ಯಾಲಿ ಏನು ಹೇಳ್ರಿ?
ಆ ನೀ ಹೌದು, ನಿನ್ನ ನಾಮನ ಹೌದು.
ನೀ ಹೌದೋ, ನಿನ್ನ ನಾಮವೇ ಹೌದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು ಅಂತ ಹೇಳತ್ಯಾರ.
ಹೌದು ಹೌದಲ್ಲ, ಹೌದು ಹೌದಲ್ಲ. ಹಾ ಹೇಳತ್ತಾರಲ್ಲ.
ಅಂದ್ರ ಪರಮಾತ್ಮನ ನಂಬಿದವ್ರಿಗೆ ಯಾವತ್ತನ ಕಷ್ಟ ಬರಂಗಿಲ್ಲ ಅಂತ ಹೇಳ್ರ.
ಹಾ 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 ಹೇಳಿದ್ರಲ್ಲ.
ನಿನ್ನ ಕೃಷ್ಣ ಪರಮಾತ್ಮನ ನಂಬಿದ್ರಲ್ಲ, ಕೌರವರು ನಿನ್ನ ನಂಬಿದ್ರು, ಪಾಂಡವರು ನಿನ್ನ ನಂಬಿದ್ರು.
ಹಾ ನಂಬಿದ್ರಲ್ಲ. ಹೌದ, ನಂಬಿದ್ರಲ್ಲ ತಂಗಿ.
ಮತ್ತು ಕೌರವರೊಳಗೆ ನಂಬಿದಾಗ ಕೌರವರೊಳಗೆ ಯಾವ ದುರ್ಯೋಧನ ಯಾವ ಈ ಯುದ್ಧ ಆಗುವಂಥ ಟೈಮದೊಳಗ ಅವಾಗ ಒಂದು ದಗದಾಗ್ಯದ ರೀ.
ಹಾ ಹಾ ಏನಾಯ್ತ್ರಿ? ಏನಾಗೈತಿವ?
ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ಕೈಯಾಗ ಹತಾರ ಹಿಡಿಯಂಗಿಲ್ಲ ಅಂತೇಳಿ ಮಾತು ಕೊಟ್ಟಿದ್ದ.
ಖರೆ ಐತಲ್ಲ.
ಕಪಟ ನಾಟಿ ಮಾಡಂಗಿಲ್ಲ, ಎರಡು ದೋ ನಂಬರ್ ಮಾಡಂಗಿಲ್ಲ ಅಂತ ಹೇಳಿದ್ದ.
ಹೌದು ಹೌದಲ್ಲ.
ಆದರೂ ತೆಳಗ ನಿಂತು ಸುಮ್ಮ ಇಶಾರ ಮಾಡಿ ಹೇಳ್ತಿದ್ದ ಭೀಮಗ.
ಹೌದು, ಏನಂತ ತಂಗಿ?
ಏನಂತೇಳಿ? ದುರ್ಯೋಧನಗ ಭೀಮಗ ಜೋರ್ ಲಡಾಯಿ ನಡೆದಾಗ ಕೃಷ್ಣ ತೆಳಗ್ ಸುಮ್ಮ ಕುಂಡ್ರಲಿಲ್ಲ.
ಹಾ ಏನ್ ಮಾಡ್ತಿದ್ದ?
ಕೃಷ್ಣನ ನಂಬಿದ್ರ ಅವ್ರೆಲ್ಲ, ಆದರೂ ತೆಳಗ ನಿಂತು ಸುಮ್ಮ ಕುಂಡ್ರಲಿಲ್ಲ.
ಹೌದಲ್ಲ. ಹೌದ್, ಏನ್ ಮಾಡ್ತಿದ್ದ ತಂಗಿ?
ಏ ಹೇ ಭೀಮ, ಅವನ್ ಎಲ್ಲ ಕಡೆ ಹೊಡೆದ್ರ ಸಾಯಂಗಿಲ್ಲ, ತೊಡಿ ಹೊಡ್ಕೊಂಡು ಬಿಡ ಅವನ ತೊಡಿ, ಅವನ ತೊಡಿಯಾಗ ಅವನ ಜೀವ ಐತಿ.
ಹಾ ಹೌದು, ಖರೆ ಐತ್ಲ.
ಹಾ, ತೊಡಿ ಒಳಗ ಅವನ ಜೀವ ಐತಿ.
ಹೌದು ಹೌದು. ಹಾ
ಗದಾ ತಗೊಂಡ ತೊಡಿ ಮೇಲೆ ಹೊಡದೆ ಅಂದ್ರ ಜಾಗದ ಮ್ಯಾಗ ದುರ್ಯೋಧನ ಸಾಯ್ತಾನಂದ.
ಹೌದ್ರಿ.
ಸುಮ್ಮ ಕೊಂಡಬೇಕಾಗಿತ್ತಲ್ಲ. ಇಬ್ರು ನಿನ್ನ ನಂಬಿ ನಿನ್ನ ಸಹಾಯ ಕೇಳಕ್ ಬಂದಿದ್ರು. ಯಾರ್ಯಾರ? ದುರ್ಯೋಧನ ಬಿ ನಿನ್ನ ನಂಬಿ ಬಂದಿದ್ದ, ಪಾಂಡವರೊಳಗ ಅರ್ಜುನ ಬಿ ನಿನ್ನ ನಂಬಿ ಬಂದಿದ್ದ.
ಹೌದಲ್ಲ, ನಿನ್ನ ನಂಬಿದ್ದಿಲ್ಲ
ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡೋದೇನು ಕೊಳೆಂಬಿದ್ದಿತ್ತು ದೇವರಿಗೆ.
ಯಾಕೆ ಹೋತಮ್ಮ?
ದೇವ್ರು ನಂಬಿರೋ ದೊಡ್ಡದ ಇದನ್ನಾಗ್ತೈತಿ ಹೇಳಿದಲ್ಲ.
ಹಾ ಹೇಳ್ಯಾರಲ್ಲ.
ನಂಬಿದವ್ರ ಕೈ ಬಿಡಂಗಿಲ್ಲ ಅಂತ ಹೇಳತಿ.
ಹೌದು ಹೌದಲ್ಲ.
ಭಾಳ ಮಂದಿ ನಿಮ್ಮನ್ನ ನಂಬ್ಯಾರ, ಕರೆ ಮಾಡೋದೇನು ಕೆಲಸ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಮತ್ತು ನಮ್ಮ ಅವ್ವನ ಯಾರು ನಂಬ್ಯಾರ ನೋಡ, ಉದ್ಧಾರ ಆಗ್ಯಾರ ಜಗತ್ತಿನೊಳಗೆ.
ಹಾ ಜಗತ್ತಿ ಒಳಗೆ ಖರೆ ಐತಿ.
ಹಾ, ಯಾಕಂದ್ರ ದೇವಲೋಕದೊಳಗ ದೈತ್ಯರೆಲ್ಲ ಬಂದ ದೇವತ್ಯಾರನ್ನ ಕಾಡ್ಲಕ್ ಹತ್ತಿದ್ರೆ 33 ಕೋಟಿ ದೇವತ್ಯಾರಿದ್ರು, 66 ಕೋಟಿ ದೈತ್ರಿದ್ರು.
ಹೌದು ಹೌದು. ಹಾ ಅವಾಗ ಏನಾಯ್ತ್ರಿ ಅವ? ಹೌದು
66 ಕೋಟಿ ದೈತ್ರೆಲ್ಲ ಬಂದ ದೇವತ್ಯಾರನ್ನ ಹೊಡೆದ ಓಡಿಸಿ ದೇವಲೋಕ ನಾವ ಆಳ್ಬೇಕ ಇಂಥ ಹಠ ತೊಟ್ಟು ನಿಂತಿದ್ರ.
ಹೌದಲ್ಲ, ಖರೆ ಐತಿ ಅವ. ಮುಂದೇನಾಯ್ತು?
ಯಾವ ಸೂರ್ಯ, ಇಂದ್ರ, ಚಂದ್ರ, ವರುಣ, ಗರುಡ ಈ ನಾನಾ ಥರ ಗಂಡ ದೇವರು ಕೂಡಿದ್ದುಲ್ಲ ಇವು.
ಹಾ ಕುಡಿದ್ರಲ್ಲ.
ಇವ್ರಂದ್ರು ಇವರು 66 ಕೋಟಿದಾರ, ನಾವು 33 ಕೋಟಿ ಇದೀವಿ.
ಏನಂತ? ಹೌದಲ್ಲ,
ಇಬ್ಬಿಬ್ಬರ ಬಂದು ನಮಗೆ ಒಬ್ಬೊಬ್ಬರಿಗೆ ಗಂಟು ಬಿದ್ದರೆ ನಾವು ಬದುಕಂಗಿಲ್ಲ.
ಖರೆ ಐತಿ.
ಇನ್ನು ಇವ್ರ ಕೈಯನ್ನು ನಾವು ಉಳಿಬೇಕಾದ್ರ ಆದಿಶಕ್ತಿ ಪಾದಿಗೆ ಹೋಗಿ ಬಿದ್ರ ಇಂತ ಉಳಿತೀವ್ರಿ, ಉಳಿಯಂಗಿಲ್ಲ ಅಂದ್ರ.
ಹಾ ಹೌದು ಹೌದಾ.
ಅವಾಗ ಯಾವ 33 ಕೋಟಿ ದೇವಾನ ದೇವತೆಯರೆಲ್ಲ ತಾಯಿ ಪಾದಕ್ಕೆ ಶರಣಾಗಿ ಬಂದ್ರ.
ಏನಾಯ್ತು? ಬಂದಾರ್ಲೆ.
ಯವ್ವ, ನಿನ್ನ ಪಾದಕ್ಕೆ ಬಂದು ಬಿದ್ದದೀವು, ಹಿಂದೆ ದೈತ್ರ ಬೆನ್ನ ಹತ್ಯಾರ ನಮ್ಮನ್ನ ಹೊಡಿಲಾಕ, ಕಾಗಾಳಿ ಭಾಳ ಮಾಡ್ಲತ್ಯಾರ, ಯಜ್ಞ ಯಾಗಾದಿ ಮಾಡಿಕೊಡುವಾರ, ಹೆಂಗ ಮಾಡ್ಲಿ ಅಂದಾಗ ಅವಾಗ ಆದಿಶಕ್ತಿ ಹೇಳ್ತಾಳ, ಅವರು ಭಾಳ ಮಂದಿದಾರು, ನೀವು ಥೋಡೆ ಮಂದಿ ಇದೀರಿ, ಅದಕ್ಕೆ ನಾ ಹೇಳ್ದಂತೆ ಒಂದು ಕೆಲಸ ಮಾಡಿ ಅವ್ರ ಕೈಯಿಂದ ಬಚಾವಾಗ್ತೀರಿ ಅಂದಳಾಕಿ.
ಹಾ ಹೌದಲ್ಲ. ಹೌದು, ಖರೆ ಐತಿ. ಅಂದಾಗ ಏನ್ ಹೇಳ್ತಾಳೆ ತಾಯಿ? ಹೌದಲ್ಲ. ಅವಾಗ ಏನಾಯ್ತು?
ಏನು ಹೇಳ್ತಿ ಹೇಳಂದಾಗ, ನಾನು ನನ್ನ ರೂಪ ಹೆಂಗೆ ಧಾರಣ ಮಾಡ್ತನೋ ಸಾಕ್ಷಾತ್ ಒಂದು ಆಕಳಾಗಿ ನಿಂತು ಬಿಡ್ತಾನೆ.
ಹೌದಲ್ಲ. ಹಾ ಹೌದು ಹೌದ.
ನಾನು ಒಂದು ಆಕಳಾಗಿ ನಿಂತು ಬಿಡ್ತಾನೆ. ನೀವು 33 ಕೋಟಿ ದೇವತೆಯರೆಲ್ಲ ಬಂದ ನನ್ನ ಹೊಟ್ಟೆ ಒಳಗೆ ಹೋಗಬೇಡ್ರಿ, ನನ್ನ ಶರೀರ ಒಳಗೆ ಹೋಗಿ ಹೊಟ್ಟೆಯಾಗ ಒಂದು ಬಂದು ಹೋಗ್ಬೇಕ್ರಿ ಅಂದ್ರೆ ದೈತ್ರ ಕೈಯಾಗಿಂದ ನಿಮ್ಮನ್ನ ಉಳಿಸಿ ದೇವಲೋಕ ಸಂರಕ್ಷಣೆ ಮಾಡ್ತಾನಂದಳ ಆದಿಶಕ್ತಿ.
ಹಾ ಹೌದವ್ವ. ಹಾ ಕರೆ ಐತಿವ.
ಯಾವಾಗ ಸಾಕ್ಷಾತ್ ಒಂದು ಆಕಳಾಗಿ ನಿತ್ತಳ.
ಹೌದಲ್ಲ.
33 ಕೋಟಿ ದೇವಾನ ದೇವತೆಯರೆಲ್ಲ ದೈತ್ರ ಕೈಯಾಗಿಂದ ಅಂಜಿ ಬಂದ ಆಕಿ ಹೊಟ್ಯಾಗ ಸಿಗಿಬಿದ್ದಾರ ಓಡಿ ಬಂದ.
ಹೌದು, ಮಾತು ಕರೆ ಐತಿಲ್ಲ ಇವ.
ಆಕಿ ಹೊಟ್ಟಿ ಒಳಗ ಅಡಕಾದಾಗ ಎಲ್ಲಾರು ಬಂದ ಜಾಗ ಹಿಡ್ಕೊಂಡ ಕೂತ್ರು.
ಆ
ಲಾಸ್ಟ್ ಮಲ ಮೂತ್ರ ಬರು ಕೊಂಡು ಬರು ಜಾಗನ್ಯಾಗ ಯಾರೂ ಕುಂಡ್ರಲಿಲ್ಲ.
ಹಾ. ಅವಾಗ ಏನೈತ್ರಿ?
ಲಕ್ಷ್ಮಿ ಒಬ್ಬ ಉಳ್ದಿಳ, ಹಿಂದೆ ಬರ್ಲಾಕ ಲೇಟ್ ಆಗಿತ್ತು.
ಹೌದು ಹೌದಲ್ಲ.
ಬಂದ ಕೇಳಿಯವ್ವ, ಎಲ್ಲಾರಿಗೂ ಜಾಗ ಕೊಟ್ಟದಿ, ನನಗೂ ಜರ ಕುಂಡ್ರಲಾಕ ಜಾಗ ಕೊಡು ನಿನ್ನ ಒಳಗಂದಳಕಿ.
ಹಾ. ಅವಾಗ
ಲಕ್ಷ್ಮಿ ಎಲ್ಲಾರು ಚಲೋ ಚಲೋ ಜಾಗ ಹಿಡ್ಕೊಂಡು ಕೂತಾರ, ತೊಡಿ ಮಂದಿ ಕುರ್ದಾ ಕೂತಾರ, ತೊಡಿ ಮಂದಿ ಕಾಲ ಕೂತಾರ, ತೊಡಿ ಮಂದಿ ಎಷ್ಟೋ ಹೊಟ್ಯಾಗದಾರ.
ಹೌದು ಹೌದು.
ಆ ಹಣ್ಣಿ ಮೇಲೆ ಎಷ್ಟೋ ಮಂದಿ ಕೂತಾರ.
ಹೌದಲ್ಲ. ಕೂತಾರ್ಲ.
ಜಾಗ ಒಂದು ಖಾಲಿ ಐತಿ, ಯಾವ್ದ?
ಯಾವ್ದ್ರಿ?
ನನ್ನ ಮಲ ಮೂತ್ರ ಬರೋ ಜಾಗನ್ಯಾಗ ಹೇಸ್ಕೊಂಡು ಯಾರು ಕೂತಿಲ್ಲ.
ಹೌದು.
ಅದು ಒಂದು ಜಾಗ ಖುಲ್ಲ ಐತಿ ನೋಡು, ಕುಂಡ್ರಕ್ಕಿದ್ರ ಕುಂಡ್ರ ಅಂದಳಾಕಿ.
ಹೌದಿವ ಮುಂದು.
ಲಕ್ಷ್ಮೀದೇವಿ ಬಂದ ಕುತ್ತಾಳ ನಂಟ್ಲೆ ಬರೇ ಮಾರಿ ಅಟ್ಟ ಕೈ ಮುಗಿಯಂಗಿಲ್ಲ ಎಲ್ಲಾರು.
ಆ
ಹಿಂದ ಮುಕ್ಕಳಿ ಕೈ ಹಚ್ಚಿ ಕಾಲು ಬೀಳತ್ತಾರ.
ಕರೆ ಐತಿವ.
ಅಲ್ಲಿ ಲಕ್ಷ್ಮಿ ವಾಸ ಐತಿ.
ವಾಸ ಐತಿಲ್ಲ.
ಅನಾಂಟ್ಲೇನ 33 ಕೋಟಿ ದೇವಾನ ದೇವತೆಯರನ್ನೆಲ್ಲ ಕಾಪಾಡಿ ದೈತರ ಕೈಯಾಗಿಂದ ದೇವಲೋಕ ಸಂರಕ್ಷಣೆ ಮಾಡಿಬಿಟ್ಟ ಅವತಾರ ನನ್ನ ಆದಿಶಕ್ತಿ ಅದ.
ಹಾ. ಹಾ. ಖರೆ ಐತಿ ಖರೆ ಐತಿ.
ಮತ್ತ ಪರಮಾತ್ಮ ದೊಡ್ಡವಿದ್ದು ಒಳಗಿಟ್ಟುಕೊಳಕೇನ ಜಾಗ ಇದ್ದಿದ್ದಿಲ್ಲೇನ?
ಹ್ಞೂ ಬೇಕಲ್ಲ.
ಒಂದು ನಾ 10 ರೊಟ್ಟಿ, ಒಂದು ಗಡಿಗೆ ಒಣಗಿ, ಒಂದು ಬೊಗಣೆ ಅನ್ನ ಹಿಡಿಸ್ತೈತಿ. ಮತ್ತ ಅಟ್ ದೇವತೆಯರನ್ನ ಕಾಪಾಡ್ಬೇಕಾಗಿತ್ತಲ್ಲ ಅವ ಗಂಡ ದೇವ್ರ.
ಇಲ್ಲ ಹಂಗ ಕಾಪಾಡ್ಲಾಕ ಬರುದಿಲ್ಲ.
ಬರಂಗೆ ಇಲ್ಲ.
ಬರುದಿಲ್ಲ ಬರುದಿಲ್ಲ.
ದೈತ್ರನ್ನೆಲ್ಲ ಹೊಡಿಬೇಕಾದ್ರೆ ಹೆಣ್ಣು ದೇವ್ರ ಬೇಕಾಗ್ಯಾವ.
ಹೆಣ್ಣ ದೇವ್ರ ಬೇಕಲ್ಲ ತಂಗಿ.
ಇವು ಗಂಡ ದೇವ್ರು ಹೋಗಿದ್ದೂರಿ ಆ ಕಡೆ ಸುಗ್ಗಿಯಾಗ.
ಹಾ, ಕಬ್ಬ ಕಡಿಲಾಕ.
ನೀ ಕಬ್ಬ ಕಡ್ಲಾಕ ಕಳ್ಸೋರ್ ಹತ್ತುಟ್ಲಿ.
ಏನ್ ನಾನು ತಗದನ ಹಂಗೈತಿ.
ಅದಕ್ಕೆ ಶಾನೆ ಬಾಳದರಿಪ್ಪ.
ಹಾ. ಶಾಣೆನದರ್ಲೆ.
ನೀ ಹೌದು ನಿನ್ನ ನಾಮವೇ ಹೌದು ಅಂತ ಹೇಳತ್ಯಾರ.
ಹೌದು ಹೌದಲ್ಲ.
ಅದಕ್ಕೆ ನಮ್ಮ ಬಾಳಗಿರಿ ಅಪ್ಪನ ಹೊಸ್ತಾದ್ರ ಏನ್ ಮಾಡ್ಯಾರಿ?
ಏನ್ ಮಾಡ್ಯಾರ ತಂಗಿ?
ತಾಯಿ ಹೌದೋ ಜಗನ್ ಮಾಯಿ ಹೌದೋ.
ಹೌದು ಹೌದಲ್ಲ.
ಬಡ್ಡಿ ಬುಣಾದಿ ನಿರಾಕಾರಕ್ಕ ನೀರಲಂಬ ಹೌದು.
ಖರೆ ಐತಿ.
ನಡೀಲಿ.
ನಡೀಲಿ.
ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ ಬಾಡ್ಡಿ ಬುಣಾದಿ ನೀರ
ಬಡಿ ನಿರಾಕಾರಕ ನಿರಲಂಬ ಹವದು ತಾಯಿ ಹವದು ಜಗನ್ಮಾಯಿ ಹವದು ಆಹ ತಾಯಿ ಹವದು ಜಗನ್ ಮಾಯಿ ಹವದು ಬಡ್ಡಿ ಗುಣ ಗುಣ ಕಾರಕ ನಿರಲಂಬ ಹವದು ತಾಯಿ ಹವದು ತಾಯಿ ಮಾಯಿ ಹವದು.
ಹವದೋ ಮಾಯಿ ಹವದೋ ತಾಯಿ ಹವದೋ ಬಾಡ್ಡಿ ಬುಣಾದಿ ನೀರಾಕಾರ
ಆ
ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ ಬಾಡ್ಡಿ ಬುಣಾದಿ ನಿರಾಕಾರಕ ನೀರಲಂಬ ಹವದೋ.
ಹೌದಾ? ತಾಯಿ ಹವದು ಜಗನ್ ಮಾಯಿ ಹವ ತಾಯಿ ಹವದು ಜಗನ್ ಮಾಯಿ ಹವದು ಬನ್ನಿ
ಬಾಡ್ಡಿ ಬುಣಾದಿ ನಿರಾಕಾರಕ ನೀರಲಂಬ
ತಾಯಿ ಹವದು ಮಾಯಿ ಹವದೋ. ಇದೇನ್ ಕಾಡ್ಲಾತಿದು?
ಏನದಕ್ಕೊಂದ್ ಜರ ಬಿಗುತ್ತಿದ ಮಾಡುವ.
ಚರ್ಲಿ ಕಟ್ರಿಪ್ಪ ಇದು ಕಟ್ಟಿ.
ಹೌದೋ
ಏ ಹವದೋ
ಅನಾದಿಯ ಹವದೋ ಆದಿಯ ಹವದೋ ಅನಾದಿಯ ಹವದೋ ಬೈಲ ಭಯಂಕರದ ಚಿಕಡೆ ಬೈಲವಾಣಿ ಹವದೋ
ಹವದೋ ಅನಾದಿಯ ಹವದೋ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ ತಾಯಿ ನೋಡಕಾರಕ ನಿರಲಂಬ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ.
ಬಾಟಿ ಬುಣದಿ ನೀರ ಅಂಗದೊಳು ಲಿಂಗ ಹವದೋ ತುಂಗಭದ್ರ ಗಂಗಾ ಹೌದೋ
ಲಿಂಗ ಹವದೋ ಏನಂತವ ಹವದೋ ಹೌದಲ್ಲ ಲಿಂಗ ಹವದೋ
ಅಂಗದೊಳು ಲಿಂಗ ಹವದೋ ತುಂಗಭದ್ರ ಗಂಗಾ ಹೌದೋ ಮಾವೀರ ಭಕ್ತಿಗೆ ಮುಕ್ತಂಗಿ ಹವದೋ
ಗಂಗಾ ಹವದೋ ಖರೆ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ ಆಹ ತಾಯಿ ಹವದೋ ಜಗ ಮಾಯಿ ಹವದೋ
ಬಾಟಿ ಬುಣದಿ ನೀರ
ನಿರಾಕಾರಕ ನಿರಲಂಬ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ.
ಮೋಹದಲ್ಲಿ ಮಗಳ ಹವದೋ ಮದನದಲ್ಲಿ ಸತಿಯಳು ಹೌದೋ ಮೋಹದಲ್ಲಿ ಮಗಳ ಹೌದೋ ಮದನದಲ್ಲಿ ಸತಿಯಳು ಹೌದೋ ಸೃಷ್ಟಿಗೆ ಶೃಂಗಾರ ಸತಿಯಳು ಹೌದೋ
ಹವದೋ ಹೌದವ ಹವದೋ ಖರೆ ಮಗಳ ಹವದೋ ಸಾತಿಯಳ ಹವದೋ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ ಆಹ ತಾಯಿ ಹವದೋ ಜಗ ಮಾಯಿ ಹವದೋ ಅಡಿ ಬುಡ ನಿರಾಕಾರಕ ನಿರಲಂಬ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ.
ಬಾಟಿ ಬುಣದಿ ನೀರ ಗುರು ಸಿದ್ರಂಬೈರಿಯ ಹೌದೋ ಕವಿ ಅಪ್ಪನ ಕವಿಗಳ ಹೌದೋ ಗುರು ಸಿದ್ರಂಬೈರಿಯ ಹೌದೋ ಕವಿ ಅಪ್ಪನ ಕವಿಗಳ ಹೌದೋ ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹೌದೋ
ಹವದೋ ಹವದೋ ಹೌದವ ಬರೀ ಹವದೋ ಕವಿಗಳ ಹವದೋ ಬಾಳಿಗೇರಿ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ
ಮಾಯಿ ಹವದೋ ತಮ್ಮ ಬಾಟಿ ಬುಣದಿ ನೀರ
ನಿರಾಕಾರಕ ನಿರಲಂಬ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ
ಲಂಬ ಹವದೋ ತಾಯಿ ಹವದೋ ಜಗ ಮಾಯಿ ತಾಯಿ ಹವದೋ ಜಗ ತಮ್ಮ ಬಾಟಿ ಬುಣದಿ ನೀರ.
ನಿರಾಕಾರಕ ನಿರಲಂಬ ಹವದೋ ತಾಯಿ ಹವದೋ ಜಗ ಮಾಯಿ ಹವದೋ.